ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಏನಪ್ಪ ಅಂದರೆ ಲವಂಗದಿಂದ. ವೀಕ್ಷಕರೇ, ನೀವು ಯಾರನ್ನಾದರೂ ಇಷ್ಟಪಡ್ತಿದ್ದೀರಾ ಅಥವಾ ಹೆಂಡತಿ ಬಿಟ್ಟೋಗಿದ್ದಾರೆ, ಗಂಡ ಬಿಟ್ಟು ಬಿಟ್ಟೋಗಿದ್ದಾರೆ, ಅವರು ಬರ್ತಾ ಇಲ್ಲ ಮತ್ತು vashikaran ಆಗ್ತಾ ಇಲ್ಲ ಅಂದರೆ ವೀಕ್ಷಕರೇ, ನಾನು ಹೇಳುವಂಥ ಈ ಒಂದು ತಂತ್ರವನ್ನು ಮಾಡಿ. ಏನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಒಂದು ಲವಂಗವನ್ನು ತಗೊಳ್ಳಿ. ಒಂದು ಲವಂಗವನ್ನು ತಗೊಂಡ್ಬಿಟ್ಟು ನಿಮ್ಮ ಬಾಯಲ್ಲಿ ಇಟ್ಕೊಂಡು ಒಂದು ಸರಳವಾದ ಮಂತ್ರ ಹೇಳಿ. ಆ ಮಂತ್ರ ಹೇಳ್ತೇನೆ ನಿಮಗೆ ವೀಕ್ಷಕರೇ. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಈ ಇಷ್ಟೆಲ್ಲ ಮಾಡಿದ್ರೂ ಆಗ್ತಾ ಇಲ್ಲ ಅಂದರೆ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಅದಕ್ಕೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು ವೀಕ್ಷಕರೇ, ಆ ಲವಂಗವನ್ನು ನೀವು ನಿಮ್ಮ ಬಾಯಲ್ಲಿ ಇಟ್ಕೊಂಡು ವೀಕ್ಷಕರೇ ಒಂದು ಮಂತ್ರವನ್ನು ಪಠನೆ ಮಾಡಿ. ಆ ಮಂತ್ರ ಏನಪ್ಪ ಅಂದರೆ ಓಂ ಕಾಮದೇವಾಯ ವಶಂ ವಶಂ ಫಟ್ ಸ್ವಾಹ ಅಂತ ಹೇಳಿ ವೀಕ್ಷಕರೇ, ಆ ಲವಂಗವನ್ನು ನೀವು ಹಾಗೆ ಅದು ಬಾಯಲ್ಲಿ ತಿನ್ಬೇಕು ತಿನ್ಬಿಡ್ಬೇಕಾಗುತ್ತೆ. ತಿಂದ ನಂತರ ವೀಕ್ಷಕರೇ, ನೀವು ನೋಡಿ, ಆ ಒಂದು ಮಂತ್ರ ಹೇಳಿದ ನಾನು, ಆ ಮಂತ್ರ ನೀವು ಏಳು ಬಾರಿ ಪಠನೆ ಮಾಡಿ ಸಾಕು. ಏಳು ಬಾರಿ ಪಠನೆ ಮಾಡಿ. ನೀವು ಎಷ್ಟು ದಿನದಲ್ಲಿ ಅಂತೀರಾ, ಎಷ್ಟು ನಿಮಿಷದಲ್ಲಿ ಅಂತೀರಾ, ಅವರು ಎಲ್ಲೇ ಇರ್ಬೋದು, ಯಾವುದೊಂದು ಜಾಗದಲ್ಲಿರ್ಬೋದು ವೀಕ್ಷಕರೇ, ಈ ಮಂದ ಒಂದು ಮಂತ್ರವನ್ನು ಒಂದು ತಂತ್ರವನ್ನು ಮಾಡಿ ಸಾಕು, ಅವರು ಸಂಪೂರ್ಣವಾಗಿ ನಿಮ್ಮ ಕೈವಶ ಆಗ್ತಾರೆ ವೀಕ್ಷಕರೇ. ಹೌದು, ಪಠನೆ ಮಾಡಿ. ನೀವು ಎಷ್ಟು ದಿನದಲ್ಲಿ ಅಂತೀರಾ, ಅವರು ಅಷ್ಟು ದಿನದಲ್ಲಿ ಅವರಾಗಿ ಅವರೇ ನಿಮ್ಮ ಹತ್ತಿರ ಬರ್ತಾರೆ ವೀಕ್ಷಕರೇ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.